ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಏರ್ಪಡಿಸಿದಂತಹ 1239ನೇ ಕವಿಗೋಷ್ಠಿ. ವಿಷಯ ತಂದೆ. ವಿಷಯ ತಂದೆಯನ್ನ ಕುರಿತಾಗಿ. ಸರ್ವ ದೇವಕ್ಕಿಂತ ಮಿಗಿಲು, ದುಡಿತ ಮಿಡಿತದ ಹೊನಲು, ಜೀವನದಿ ಧೈರ್ಯದಿ ಬಾಳಲು, ಕಷ್ಟವಿದ್ದರೂ ಪುಷ್ಟಿ ತುಂಬಲು, ಶ್ರಮಜೀವಿ ಮಕ್ಕಳ ಸಾಕಲು, ಸಂಸಾರ ಭವ ಬಂಧನ ವೀಸಲು, ತಂದೆಯೆಂಬ ಸೂರ್ಯ, ತಾಯಿಗೆ ತಕ್ಕ ಮೌರ್ಯ, ಬಯಸದ ಕೆಟ್ಟ ಕ್ರೌರ್ಯ, ಸಮಾಜ ಒಪ್ಪುವ ಕಾರ್ಯ, ಆಡಂಬರ ಹೀನತಾ ವರ್ಯ, ತಂದೆನೇ ಸರ್ವರಿಗೂ ಆತ್ಮಸ್ಥೈರ್ಯ, ತಂದೆನೇ ಸರ್ವರಿಗೂ ಆತ್ಮಸ್ಥೈರ್ಯ. ನಮಸ್ಕಾರಗಳು.